ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ಗುರುಚರಿತ್ರೆಯ ಹನ್ನೊಂದನೇ ಅಧ್ಯಾಯ. ಇದುವರೆಗೂ ಶ್ರೀಪಾದ ಶ್ರೀವಲ್ಲಭರ ಬಗ್ಗೆ ತಿಳಿದುಕೊಂಡ ನಾಮಧಾರಕನು ಹರ್ಷಗೊಂಡು ಸಿದ್ಧಯೋಗೇಶ್ವರರಿಂದ ಶ್ರೀಗಳವರ ಮುಂದಿನ ಅವತಾರವಾದ ಶ್ರೀ ನರಸಿಂಹ ಸರಸ್ವತಿ ಬಗ್ಗೆ ಅರಿತ ಸಿದ್ಧಯೋಗೇಶ್ವರರು ನಾಮಧಾರಕನಿಗೆ ಶ್ರೀ ನರಸಿಂಹ ಸರಸ್ವತಿ ಯತಿಗಳ ಕಥೆಯನ್ನು ಹೇಳಲಾರಂಭಿಸಿದರು. ಹಿಂದೆ ಅಂಬಿಕೆ ಎಂಬ ಹೆಸರಿನ ಸ್ತ್ರೀಯೊಬ್ಬಳು ಶ್ರೀಪಾದ ಶ್ರೀವಲ್ಲಭರು ಪ್ರದೋಷ ಶಿವಪೂಜೆಯ ಮಹಿಮೆಯನ್ನು ತಿಳಿಸಿದ್ದರ ಬಗ್ಗೆ ನೆನಪು ಮಾಡುತ್ತಾ ಕಥೆಯನ್ನು ಮುಂದುವರಿಸಿದರು. ಶ್ರೀಪಾದ ಶ್ರೀವಲ್ಲಭರಿಂದ ಪ್ರದೋಷ ಶಿವಪೂಜಾ ಮಹಿಮೆ ಕೇಳಿ ತಿಳಿದುಕೊಂಡ ಆ ಬ್ರಾಹ್ಮಣ ಸ್ತ್ರೀಯು ಪ್ರದೋಷ ಶಿವಪೂಜೆಯನ್ನು ಗೈದು ಉತ್ತಮವಾದ ಜೀವನ ಜೀವನವನ್ನು ಅನುಭವಿಸಿ ಕಾಲಾಂತ್ಯದಲ್ಲಿ ದೇಹತ್ಯಾಗ ಮಾಡಿದಳು. ಆಕೆ ಮರುಜನ್ಮದಲ್ಲಿ ಉತ್ತರ ದೇಶದ ಕರಂಜಾನಗರದಲ್ಲಿ ಬ್ರಾಹ್ಮಣ ವಂಶದಲ್ಲಿ ಜನ್ಮ ತಾಳಿದಳು. ಅಂಬಾ ಎಂಬ ಹೆಸರಿಂದ ಅಲ್ಲಿ ಆಕೆ ಬೆಳೆದಳು. ಅಂಬಾ ಪ್ರಾಪ್ತ ವಯಸ್ಕಳಾದರೊಡನೆ ಶಿವಭಕ್ತರಾದ ಆಕೆಯ ತಂದೆ ತಾಯಿಯರು ಸಕಾಲದಲ್ಲಿ ಸದ್ಬ್ರಾಹ್ಮಣರಾದ ಮಾಧವನೆಂಬ ಹೆಸರಿನ ಯುವಕನಿಗೆ ಆಕೆಯನ್ನಿತ್ತು ವಿವಾಹ ಮಾಡಿದರು. ಪೂರ್ವಜನ್ಮದ ಸಂಸ್ಕಾರವನ್ನು ಹೊತ್ತು ಬಂದಿದ್ದ ಆಕೆಯ ಪತಿಯು ಪತಿಯ ಗೃಹದಲ್ಲೂ ತಪ್ಪದೇ ಪ್ರದೋಷ ಶಿವಪೂಜೆಯನ್ನು ಮಾಡುತ್ತಿದ್ದಳು. ಮಾಧವನು ಸಹ ಶಿವಭಕ್ತನಾದ್ದರಿಂದ ಪತ್ನಿಗೈಯುತ್ತಿದ್ದ ಪೂಜೆಯಲ್ಲಿ ಪಾಲ್ಗೊಳ್ಳುತ್ತಿದ್ದನು. ಅಂಬಾ ಗರ್ಭಿಣಿಯಾದಳು. ಅವಳ ಬಯಕೆಗಳು ಅತ್ಯಂತ ವಿಚಿತ್ರವಾಗಿದ್ದವು. ಬ್ರಹ್ಮಜ್ಞಾನ, ಉನ್ನತವಾದ ಮಾತುಗಳು, ಭಗವತ್ ಕಥಾಶ್ರವಣಗಳೇ ಆಗಿ ಆಕೆಯ ಬಯಕೆಗಳಾಗಿದ್ದವು. ನವಮಾಸಗಳು ತುಂಬಿದ ಅಂಬೆಯು ಶುಭ ಮುಹೂರ್ತದಲ್ಲಿ ಗಂಡು ಮಗುವಿಗೆ ಜ ಗಂಡು ಮಗುವಿಗೆ ಜನ್ಮವಿತ್ತಳು. ಮಗುವು ಜನಿಸಿದ ಕೂಡಲೇ ಪ್ರಣವದ ಉಚ್ಚಾರ ಮಾಡಿತು. ಎಲ್ಲರೂ ಆನಂದ ಆಶ್ಚರ್ಯಗಳಿಂದ ಆ ಮಗುವನ್ನು ನೋಡಿದರು. ಜೋಯಿಸರು ಆ ಮಗುವಿನ ಭವಿಷ್ಯವನ್ನು ನುಡಿದರು. ಇವನು ಸಾಮಾನ್ಯ ಮಗುವಲ್ಲ, ಇವನು ಲೋಕೋದ್ಧಾರ ಮಾಡಲು ಹುಟ್ಟಿದವನು, ಮುಂದೆ ಜಗದ್ಗುರುವಾಗುವನು. ಇವನು ಆಡಿದ ಮಾತು ಪ್ರಮಾಣವಾಗುವುದು. ಅಷ್ಟಸಿದ್ಧಿಗಳು ನವನಿಧಿಗಳು ಇವನನ್ನು ಒಲಿಯುವುದು. ಅವತಾರ ಪುರುಷನಾದ ಇವನಿಗೆ ಸನ್ಯಾಸ ಯೋಗವಿದೆ. ಜೋಯಿಷರ ಮಾತನ್ನು ಕೇಳಿದವರು ಆ ಶಿಶುವಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿದರು. ಮಗುವಿನ ಜಾತಕ ಕರ್ಮ, ನಾಮಕರಣಗಳನ್ನು ಶಾಸ್ತ್ರೋಕ್ತವಾಗಿ ತಂದೆ ತಾಯಿಗಳು ಮಾಡಿದರು. ಶಾಲಗ್ರಾಮ ದೇವ ಎಂಬ ಜನ್ಮನಾಮ, ಹ ನರಹರಿ ಎಂಬ ಅಂಕಿತನಾಮದಿಂದ ನಾಮಕರಣವಾಯಿತು. ಹೀಗೆ ಬಾಲಕನು ಒಂದು ವರ್ಷದನಾದಾಗಲೂ ಓಂಕಾರ ಹೊರತು ಇತರ ಶಬ್ದಗಳು ಅವನ ಬಾಯಿಂದ ಹೊರಡುತ್ತಿರಲಿಲ್ಲ. ಮಗನು ಮೂಕನಾದನೆಂಬ ಭಯದಿಂದ ತಂದೆ ತಾಯಿಗಳು ಎಲ್ಲ ಬಗೆಯ ಔಷಧಿ ಮಂತ್ರೋಪಚಾರಗಳನ್ನು ಮಾಡಿದರು. ಬಾಲಕನಲ್ಲಿ ಯಾವ ಬದಲಾವಣೆಯೂ ಇರಲಿಲ್ಲ. ಇದರಿಂದ ನರಹರಿಯು ಮೂಕ ಎಂದು ನಿರ್ಧರಿಸಿ ಎಲ್ಲರೂ ಹತಾಶರಾದರು. ಬಾಲಕನಿಗೆ ಏಳು ವರ್ಷ ವಯಸ್ಸಾದಾಗ ಉಪನಯನದ ಕಾಲ ಒದಗಿತು. ಮೂಕ ಬಾಲಕನಿಗೆ ಮಂತ್ರೋಪದೇಶ ಹೇಗೆ ಎಂದು ಮಾತಾಪಿತೃಗಳು ಚಿಂತರಾದರು. ಒಂದು ದಿನ ನರಹರಿಯು ತನ್ನ ತಾಯಿಗೆ ಕಬ್ಬಿಣದ ಕಂಬಿಯೊಂದನ್ನು ತೋರಿಸಿ ಅದನ್ನು ತರುವಂತೆ ಹೇಳಿದನು. ಕಂಬಿಯನ್ನು ದೃಷ್ಟಿಸಿ ನೋಡಿದಾಗ ಅದು ಚಿನ್ನದ ಕಂಬಿಯಾಯಿತು. ಮಾತಾಪಿತರು ಇದನ್ನು ಕಂಡು ಆಶ್ಚರ್ಯಚಕಿತರಾದರು. ಆದರೆ ಈ ಸಂಗತಿಯನ್ನು ಅವರು ರಹಸ್ಯವಾಗಿಟ್ಟುಕೊಂಡರು. ಉಪನಯನಕ್ಕೆ ಮುಹೂರ್ತವೇನೋ ಗೊತ್ತಾಯಿತು. ಎಲ್ಲರೂ ಮೂಕನಿಗೆ ಮುಂಜಿಯೇ ಎಂಬ ಅಪಹಾಸ್ಯ ಮಾಡಿದರು. ಆದರೆ ಮಗುವಿನ ಮಹಿಮೆಯನ್ನರಿತ ತಂದೆ ತಾಯಿ ಬಂಧುಗಳು ಬಂಧುಗಳು ಮೊದಲಾದವರು ಬ್ರಾಹ್ಮಣರನ್ನು ಆಮಂತ್ರಿಸಿದರು. ಉಪನಯನಕ್ಕೆ ಪೂರ್ವಭಾವಿಯಾಗಿ ಚೌಲ, ಸಹಭೋಜನೆ, ಯಜ್ಞೋಪವೀತ ಧಾರಣೆ ಮತ್ತು ಮೌಂಜಿ ಧಾರಣೆಗಳಾದವು. ತಂದೆಯು ನರಹರಿಗೆ ಗಾಯತ್ರಿ ಮಂತ್ರವನ್ನು ಉಪದೇಶಿಸಿದನು. ಆದರೆ ನರಹರಿಯು ಮುಖದಿಂದ ಯಾವ ಶಬ್ದವೂ ಬರಲಿಲ್ಲ. ಮಾತೃಭಿಕ್ಷೆಯ ಸಮಯ ಬಂದಾಗ ತಾಯಿಯು ಮಗನ ಮುಂದೆ ನಿಂತು, ಮಗು, ಈ ಭಿಕ್ಷೆಯನ್ನು ಸ್ವೀಕರಿಸು, ಋಗ್ವೇದವನ್ನು ಪಠಿಸು ಎಂದಳು. ಕೂಡಲೇ ಒಟುವಿನ ದಿವ್ಯ ವದನದಿಂದ ಅಗ್ನಿಮೀಳೆ ಪುರೋಹಿತಂ ಎಂಬ ಮೊದಲಾಗಿ ಸಸ್ವರವಾದ ಋಗ್ವೇದ ಮಂತ್ರಗಳು ಹೊರಬಂದವು. ಏಳು ವರ್ಷ ಮೂಕನಾಗಿದ್ದ ಬಾಲಕನಿಂದ ವೇದ ಮಂತ್ರೋಪ ಮಂತ್ರೋಚ್ಚಾರಣೆಯದ್ದನ್ನು ನೋಡಿ ಎಲ್ಲರೂ ಬೆರಗಾದರು. ನಂತರ ದ್ವಿತೀಯ ಹಾಗೂ ತೃತೀಯ ಭಿಕ್ಷೆಗಳನ್ನು ನೀಡಿದಾಗ ನರಹರಿಯು ಯಜುರ್ವೇದ ಹಾಗೂ ಸಾಮವೇದ ಮಂತ್ರಗಳನ್ನು ಪಠಿಸಿದನು. ಎಲ್ಲ ಜನರು ಇವನು ಅವತಾರ ಪುರುಷನೇ ಸರಿ ಎಂದು ಸಂತೋಷಪಟ್ಟರು. ಆಗ ನರಹರಿಯು, ಅಮ್ಮ, ನೀನು ಭಿಕ್ಷೆ ಬೇಡು ಎಂದು ಆಜ್ಞೆ ಮಾಡಿದಿ. ತಾಯಿಯ ಮಾತು ಸುಳ್ಳಾಗಬಾರದು. ಆದ್ದರಿಂದ ಇದೋ ಭಿಕ್ಷೆಗೆ ಹೊರಟೆ ಎಂದು ಅಲ್ಲಿಂದ ಹೊರಟನು. ತಾಯಿಗೆ ಅತೀವ ದುಃಖವುಂಟಾಯಿತು. ಮಗು, ನೀನು ನಮ್ಮನ್ನು ಬಿಟ್ಟು ಹೋಗಬೇಡ, ನಮ್ಮನ್ನು ರಕ್ಷಿಸಬಾರದೆ ಎಂದು ಬೇಡಿದಳು. ನರಹರಿಯು, ಅಮ್ಮ, ನಾನು ಆ ಜನ್ಮ ಸನ್ಯಾಸಿಯಾಗಿದ್ದೇನೆ. ಸಂಸಾರದ ಸ್ಪರ್ಶ ನನಗೆ ಬೇಡ. ಮುಂದೆ ಅನೇಕರಿಗೆ ನನ್ನಿಂದ ಉಪಕಾರವಾಗಬೇಕಾಗಿದೆ. ಆದ್ದರಿಂದ ನೀನು ನನಗೆ ತಪಸ್ಸಿಗೆ ಹೋಗಲು ಅಪ್ಪಣೆ ನೀಡು ಎಂದು ಕೇಳಿದನು. ತಾಯಿಯು, ಮಗು, ಸಣ್ಣ ಪ್ರಾಯದಲ್ಲಿ ಸನ್ಯಾಸಿಯಾಗುವುದು ಧರ್ಮವೇ? ಶಾಸ್ತ್ರೋಕ್ತವಾಗಿ ಕ್ರಮರೀತಿಯ ರೀತಿಯಿಂದ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಮತ್ತು ಸನ್ಯಾಸಗಳು ಒಂದರ ಹಿಂದೆ ಒಂದು ಬರಬೇಕು. ಮೊದಲು ಇಂದ್ರಿಯಗಳನ್ನು ತೃಪ್ತಿಪಡಿಸಿ ಕಾಮನೆಗಳನ್ನು ಪೂರೈಸಿಕೊಂಡು ತಪಸ್ಸಿಗೆ ಮಾರ್ಗಕ್ಕೆ ಹೋಗಬೇಕಲ್ಲವೇ ಎಂದು ಕೇಳಿದಳು. ನರಹರಿಯು ಆಗ ತನ್ನ ತಾಯಿಗೆ ತಪಸ್ಸಿನ ಮಹತ್ವವನ್ನು ತಿಳಿಸಿ ತತ್ವೋಪದೇಶವನ್ನು ಮಾಡಿದನು ಎಂಬುದಲ್ಲಿಗೆ ಶ್ರೀ ಗುರುಗಳ ದಿವ್ಯಾವತಾರ ಎಂಬ ಶ್ರೀ ಗುರುಚರಿತ್ರೆಯ ಹನ್ನೊಂದನೇ ಅಧ್ಯಾಯವು ಸಂಪೂರ್ಣವಾಯಿತು. ಸರ್ವೇ ಜನ ಸುಖಿನೋ ಭವಂತು.